ವೀಕ್ಷಕರೇ, jamkhandi ನ್ಯೂಸ್ಗೆ ಸ್ವಾಗತ. ಮದುವೆ ಸಮಾರಂಭದಲ್ಲಿ ಖುಷಿ ಖುಷಿಯಿಂದ ಸಡಗರ ಸಂಭ್ರಮದಿಂದ ಅಕ್ಷತೆ ಕಾಳು ಹಾಕಿ ವೇದಿಕೆ ಮೇಲೆ ವಧುವರ ಬಂದು ನಿಲ್ಲುವಷ್ಟರಲ್ಲಿ ವರನಿಗೆ ಹೃದಯಾಘಾತದಿಂದ ಕೆಳಕ್ಕೆ ಕುಸಿದು ಬಿದ್ದು ಸಾವನ್ನಪ್ಪಿದ ದಾರುಣ ಘಟನೆಯೊಂದು ನಡೆದಿದೆ. ಮನೆಯ ಕುಟುಂಬಸ್ಥರು ಹಾಗೂ ವಧುವರನ ಮನೆಯವರು ಮದುವೆ ಸಮಾರಂಭಕ್ಕೆ ಆಗಮಿಸಿದ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟುವಂತೆ ಆಗಿದೆ. ಹೌದು ವೀಕ್ಷಕರ, ಜಮಖಂಡಿ ನಗರದ ಕುಂಚನೂರು ರಸ್ತೆ BLD college ಎದುರಿಗೆ ಕುಂಚನೂರು ರಸ್ತೆಯ ಬಳಿ ನೂತನವಾಗಿ ಮನೆಯನ್ನು ಕಟ್ಟಿಕೊಂಡ ಮಗನ ಮದುವೆ ಮಾಡುವ ಮನೆಯವರ ಖುಷಿಯಲ್ಲಿ ಇದ್ದರು. ಮದುವೆ ಸಮಾರಂಭದಲ್ಲಿ ವರ ಪ್ರವೀಣ್ ಕುರಣಿ ಖುಷಿ ಖುಷಿಯಿಂದ ತಾಳಿಯನ್ನು ಕಟ್ಟಿ ಹೊಸ ಜೀವನಕ್ಕೆ ಪಾದಾರ್ಪಣೆ ಮಾಡಬೇಕು ಅನ್ನುವಷ್ಟರಲ್ಲಿ ಪ್ರವೀಣ್ ಕುರಣಿ ಮದುವೆ ಮಂಟಪದ ವೇದಿಕೆಯಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾನೆ. ಮದುವೆ ಮಂಟಪದಲ್ಲಿ ಇದ್ದ ವರ ವಧುಗಳಿಗೆ ತಾಳಿಯನ್ನು ಕಟ್ಟಿದ ಕೆಲವೇ ನಿಮಿಷದಲ್ಲಿ ವರನಿಗೆ ಹೃದಯಾಘಾತ ಸಂಭವಿಸಿದೆ. ಪ್ರವೀಣ್ ಶ್ರೀಶೈಲ್ ಕುರಣಿ 25 ವರ್ಷದ ಯುವಕ ಹೃದಯಾಘಾತದಿಂದ ಸ್ಥಳದಲ್ಲಿಯೇ ಸಾವನ್ನಪ್ಪಿದ ದುರ್ದೈವಿ. ವರನಾದ ಪ್ರವೀಣ್ ಕುರಣಿ ಅವರ ಕುಟುಂಬಸ್ಥರು ಹಾಗೂ ದೂರದಿಂದ ಬಂದ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟುವಂತೆ ಇತ್ತು.
ನಿನ್ನೆ ದಿನ ಜಮಖಂಡಿ ಐತ್ರಿ. ಇವತ್ತ ಬೆಳಿಗ್ಗೆ ಜಗಲಿ ಮ್ಯಾಗೇನ ಅಕ್ಕಿ ಕಾಳು ಒಗದ ಶ್ರೀಶೈಲ್ ಮಲ್ಲಪ್ಪ ಕುರ್ನಿಯವರ ಮಗನಾದ ಪ್ರವೀಣ್ ಒಂದನೆಯ ಪುತ್ರ, ಅವನ ಲಗ್ನದಾಗ ಇಲ್ಲಿ ಜಗಲಿ ಮ್ಯಾಗಿನ ಅಕ್ಕಿ ಕಾಳು ಒಕ್ಕೊಂದ್ರಿಂದ ಇದಕ್ಕ ಕಲ್ಯಾಣ ಮಂಟಪಕ್ಕೆ ಹೋಗಿ ಅಕ್ಕಿ ಕಾಳು ಒಗದಿವು. ಒಗದ್ರ ಕೂಡಲೇ ನನಗ ತಿರುಗಿ ಬಂದಂಗ ಆಗ್ಲತ್ತೈತಿ, ನೀರ್ ಕೊಡ್ರಿ ತಂದ ನೀರ್ ತಂದ ನೀರ್ ಕುಡ್ಸೋದ್ರೊಳಗ ಒಟ್ಟ ಇದನ್ನ ಆಗ್ಬಿಟ್ಟ. ಏನು ಮಾತಾಡವಲ್ಲದ, ಏನೂ ಇಲ್ಲ. ಎಲ್ಲಿದಿಂದ ಮಂದಿ ಬಂದಿತ್ತು, ಎಲ್ಲಿದಿಂದ ಅವ್ರು ಇದನ್ ಮಾಡಿದ್ರು, ಬಾಳ ಇದನ್ ಮಾಡಿದ್ರು. ಬಾಳ ನಮಗ ಏನ್ ಮಾತಾಡಕ ಸೊಗಸ್ ಆಗವಲ್ದಾಗೈತಿ. ಅವ್ರ ಮನ್ಯಾನ ಅವ್ರ ಕಷ್ಟ ನೋಡುದು, ಇದನ್ ಮಾಡುದು, ಸರ್ ಏನ್ ಮಾತಾಡ್ಬೇಕು ಅನ್ನೋದು ತಿಳಿಲಾರ್ದಂಗ ಆಗೈತಿ. ನಮಗನ್ಕ ದಿಕ್ಕ ತೋರ್ಸಲಾರ್ದಂಗ ಆಗೈತಿ. 2 ದಿವ್ಸ ಆತು ಓಡಾಡಿದ್ವು. ಏನ್ ಇದನ್ ಮಾಡ್ಬೇಕು ಅವ್ರು ಸರ್, ಏನ್ ಬೇಕಾದ್ ಮಾಡ್ರಿಪ್ಪ, ಚೆನ್ನಾಗಿ ನಿಂತ್ ಮಾಡ್ರಿ ಅಂತ ಹೇಳಿ ಎಲ್ಲಾ ಊರನ ಅವ್ನ ಕರೆಸಿ ದವಿ ಕೈಯಾಗ ಕೊಟ್ಟಕ್ರಿಂದ ಬಾಳ ವ್ಯವಸ್ಥೆ ಮಾಡಿದ್ರು. ಆದ್ರೂ ಇಂತ ಘಟನೆ ಆಗ್ಬಾರ್ದಾಗಿತ್ತು. ಜೀವನದಾಗ ಇಂಥ ಘಟನೆ ಯಾರಿಗೂ ಆಗ್ಬಾರ್ದು. ನಮಗ ಅಟ್ ಕೆಟ್ಟ ಹೇಳಾರ್ದಂಗ ಆಗೈತಿ.